ಈ ಪಟಕ ಸುತ್ತಿ ಮಠಾಧೀಶ ಆಗೋದಕ್ಕಿಂತಲೂ ಪಟಕ ಸುತ್ತಿ ಒಬ್ಬ ನಾವು ಸ್ವಾಮಿ ಅನಿಸ್ಕೊಳ್ಳೋದಕ್ಕಿಂತಲೂ ಸತ್ವದಿಂದ, ಸತ್ವ ವಿಚಾರದಿಂದ, ನಡೆ ನುಡಿದಿಂದ ಸ್ವಾಮಿ ಆಗ್ಬೇಕಂತ ಹೇಳಿ ನನ್ನ ಅಪೇಕ್ಷೆ. ಅದಕ್ಕೆ ಇಂಥ ಒಂದು ಇದು ಬಬಲಾದಿ ಪರಂಪರೆ, ಇದು ಕತ್ನಳ್ಳಿ ಗ್ರಾಮ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಶ್ರೀಶೈಲ ಅಪ್ಪಗಳು ಏ ಕತ್ನಳ್ಳಿ ಹೋಗಿ ಮುಂದೆ ಕನಕನ ಹಳಕತ್ತೈತಿ ಏನು ಸದಾಶಿವಪ್ಪನವ್ರು ಹೇಳಿದ್ದು, ಆ ಮಾತ ಈಗ ಸತ್ಯ ಆಗೈತಿ. ಅದಕ್ಕಾಗಿ ತಮ್ಮೆಲ್ಲರಿಗೆ ಹೇಳ್ತಕ್ಕಂಥ ವಿಷಯ ಏನಪ್ಪ ಅಂತಂದ್ರೆ, ಇಲ್ಲೆಲ್ಲರೂ ಈ ಜಾತ್ರೆಯಲ್ಲಿ ತಾವೆಲ್ಲರೂ ಪಾಲ್ಗೊಂಡು ತನು ಮನ ಧನ ಅರ್ಪಿಸಿ ಸೇವೆಗೈದು. ಯಾಕಂತಂದ್ರೆ ನಮ್ಮ ಬಬಲಾದವರು ಸದಾಶಿವಪ್ಪನವ್ರು ಹೇಳಿ ಹೋಗ್ಯಾರ, ಏ ನೀವು ಏನು ಬೇಕಾದ ಕೊಟ್ಟರು ಮಾಡಿದರು ನಿಮ್ಮ ಐಶ್ವರ್ಯ ಅಧಿಕಾರ ಅಂತಸ್ತಕ್ಕೆ ನಾ ನಿಮಗೆ ಮೆಚ್ಚುವುದಿಲ್ಲ, ನಿಮಗೆ ವರ ಕೊಡಂಗಿಲ್ಲ. ಯಾರ ಅಂತಃಕರಣದಿಂದ ಯಾರ ನನ್ನಂಗದಾರ ಅವರು ಸೇವಾ ಮಾಡಿದ್ರೆ, ನೀವು ಎರಡು ಕೈಲಿ ಸೇವಾ ಮಾಡಿದ್ರೆ ನಿಮಗೆ ಸಾವಿರ ಕೈಲಿ ನಾ ಕೊಡ್ತೇನೆ ಅಂತ ಹೇಳಿ ಅವರು ಮೊದಲಿನ ಹೊತ್ತು ಹೇಳಿದ ಮಾತು. ಅದೇ ರೀತಿ ಪರಂಪರೆ ಬಂದೈತಿ. ಈ ವಿಜಯಪುರ ಸಿಟಿ ಸದ್ಭಕ್ತರು ಭಾಳ ಪ್ರಯತ್ನ ಮಾಡ್ಯಾರ ಈ ಮಠ ಬೆಳಿಬೇಕಾದ್ರೆ. ಈ ಸುತ್ತಮುತ್ತ ಹಳ್ಳಿ ಭಕ್ತರು ಭಾಳ ಪ್ರಯತ್ನ ಐತಿ. ಪ್ರತಿಯೊಂದು ದಿವ್ಸಕ್ಕೆ ಪ್ರತಿಯೊಂದು ಊರವರೆಲ್ಲ ಎಷ್ಟೋ ಊರವರು ಬಂದು ಇಲ್ಲಿ ಅಡುಗೆ ಮಾಡೋದನ್ನು ನೀಡುವುದನ್ನು ಎಲ್ಲ ಸೇವಾ ಮಾಡ್ತಾರೆ. ಅದಕ್ಕೆ ಈ ವರ್ಷ ಆದ್ರೂ ಪ್ರತಿಯೊಂದು ಊರವರೆಲ್ಲ ಬಂದು ತಮ್ಮ ಕುಟುಂಬ ಸಮೇತನ ಇಲ್ಲಿ ಬರೋದು. ಬಹುಶಃ ಈ ವರ್ಷ ನಿಮಗೆ ಎಲ್ಲರಿಗೂ ಹೇಳ್ತಾನೆ, ವಿಜಯಪುರ ಜಿಲ್ಲೆಯ ಇನ್ನುಳಿದ ಒಟ್ಟ ದೇಶಕ್ಕೆ ಹೇಳ್ತಾನೆ ಬಿಡು, ಆದರೆ ವಿಜಯಪುರ ಜಿಲ್ಲೆಯ ಎಲ್ಲ ಸದ್ಭಕ್ತರಿಗೆ ಹೇಳೋದಂದ್ರೆ ಏನು, ಈ ವರ್ಷ ವಿಶೇಷ ಜಾತ್ರೆ ಅಂದ್ರೆ ನಿಮ್ಮ ಮನೆ ಒಳಗೆ ಯಾರೂ ಅಡುಗೆ ಮಾಡಬಾರ್ದು. ನಾಷ್ಟಾಕ್ಕೂ ಇಲ್ಲೇ ಬರೋದು, ಮಧ್ಯಾಹ್ನ ಊಟನೂ ಇಲ್ಲೇ. ನಿಮ್ಮ ಬೀಗರು ಬಿಜ್ಜರು ಎಲ್ಲರನ್ನೂ ಕರ್ಕೊಂಡು ಬಂದು ಇಡೀ ಅಖಂಡ ದಾಸೋಹ ಏನು, ಯಾಕಂದ್ರೆ ಎಲ್ಲನೂ ನಿಮ್ಮದೈತಿ. ಮಾಡೋರು ನೀವ, ನೀಡೋರು ನೀವ, ಉಣ್ಣೋರು ನೀವ, ಏನು ಸದಾಶಿವನ ಸೇವಾ ಮಾಡೋರು ನೀವ, ಅವನ ಕಡೆಯಿಂದ ಆಶೀರ್ವಾದ ಪಡೆಯೋರು ನೀವ. ನಮ್ದೇನೂ ಇದರಾಗಿಲ್ಲ. ಅದನ್ನು ತಿಳ್ಕೊಂಡು ತಾವೆಲ್ಲರೂ ಈ ಜಾತ್ರೆಯಲ್ಲಿ, ಈ ಯಾತ್ರೆಯಲ್ಲಿ, ಇದು ಜಾತ್ರೆನೂ ಹೌದು, ಇದು ಯಾತ್ರೆನೂ ಹೌದು. ಯಾಕಂತಂದ್ರೆ ಜಾತ್ರೆಪ ಅಂತಂದ್ರೆ ಇಲ್ಲ ಹುಡುಗರು ಇದು ಮಾಡ್ತಾವ, ಆಟ ಮಾಡ್ತಾರ, ಯಾರ್ಯಾರು ಮನೋರಂಜನೆ ಕಾರ್ಯಕ್ರಮ ಮಾಡ್ತಾರ, ಇದು ಜಾತ್ರೆ. ಇನ್ನು ಯಾತ್ರೆ ಏನಪ್ಪಾ ಅಂತಂದ್ರೆ ಏನು, ಇದು ಯಾರು ಮಹಾತ್ಮರನ್ನ ಕರೆಸ್ತೀರಿ, ಪ್ರವಚನ ನೀಡ್ತೀರಿ, ಇಂಥ ಗ್ರಂಥ ಲೋಕಾರ್ಪಣೆ ಮಾಡಾಕತ್ತೀರಿ, ಇದು ಯಾತ್ರೆ.
ಜಾತ್ರೆ ಒಳಗೆ ಏನಾಕೈತಪ್ಪ ಅಂತಂದ್ರೆ ಇಲ್ಲಿ ಹೋಟೆಲ್ದವರು ಬಜ್ಜಿ ಮಾಡೋರು ಬಂದಿರ್ತಾರೆ. <laughs> ಈ ಜಾತ್ರಿ.